ನಮಸ್ಕಾರ, Uttar Karnataka News ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬಹುಶಃ ಬಿಹಾರ ಅಂದಾಗ ಎಲ್ರಿಗೂ ಗೊತ್ತಾಗುತ್ತೆ, ಅಲ್ಲಿ ಭ್ರಷ್ಟಾಚಾರ ನಡೀತೆ, ರಾಜಕಾರಣಿಗಳು ರಾಜ್ಯ ಪ್ರಭುತ್ವದ ರೀತಿಯಲ್ಲಿ ವರ್ತನೆ ಮಾಡ್ತಾರೆ ಅಂತ. ಆದ್ರೆ ನಮ್ದು ಕರ್ನಾಟಕ, ಕರ್ನಾಟಕದಲ್ಲಿ ರಾಜಕಾರಣಿಗಳು ಒಳ್ಳೆ ರೀತಿ ಇದ್ರು. ದೇವರಾಜ್ ಅರಸು ಅವರು ಇರ್ಬೋದು, ವೀರೇಂದ್ರ ಪಾಟೀಲ್ ಇರ್ಬೋದು, ರಾಮಕೃಷ್ಣ ಹೆಗಡೆ ಅವರು ಇರ್ಬೋದು, ಇವರೆಲ್ಲರೂ ಒಳ್ಳೆ ರೀತಿಯ ರಾಜಕಾರಣವನ್ನ ಮಾಡಿ ಕರ್ನಾಟಕವನ್ನ ಅಭಿವೃದ್ಧಿಯ ಪಥದತ್ತ ಸಾಗಿಸಿದ್ರು. ಅದಕ್ಕೆಲ್ಲರೂ ಕೂಡ ಸಾಥ್ ಕೊಡ್ತಾನೆ ಬಂದಿದ್ರು. ಯಡಿಯೂರಪ್ಪ ಅವರು ಸಾಥ್ ಕೊಟ್ರು, ಅದಾದ್ಮೇಲೆ ಸಿದ್ದರಾಮಯ್ಯನವರು ಬಂದ್ರು, ಒಬ್ರಿಗೊಬ್ರು ಸಾಥ್ ಕೊಟ್ರು. ಅವರ ಕಾಲಾವಧಿಯಲ್ಲಿ ಎಷ್ಟು ಕೆಲಸಗಳು ಪೆಂಡಿಂಗ್ ಇದೆ ಅನ್ನೋಕ್ಕಿಂತನೂ ಅವ್ರವ್ರ ಮಟ್ಟಿಗೆ ಸಮಾಜಕ್ಕೆ ಕೊಡುಗೆಯನ್ನ ಕೊಡ್ತಾನೆ ಹೋಗ್ತಾ ಇದ್ದಾರೆ. ಆದ್ರೆ ಇವತ್ತು ನಾನು ರಾಜ್ಯದ ಜನರಿಗೆ ತೋರಿಸ್ತಿರುವಂತಹ ಸುದ್ದಿಯನ್ನ ನೋಡಿದ್ರೆ ಬಹುಶಃ ಆ ತಾಲೂಕು ಕರ್ನಾಟಕದಲ್ಲಿದೆಯೋ ಅಥವಾ ಬಿಹಾರದಲ್ಲಿದೆಯೋ ಅಂತ ಎಲ್ಲರೂ ಅಚ್ಚರಿ ಪಡ್ತಾರೆ. ಯಾಕೆಂದ್ರೆ ನಮ್ಮ ಭಾರತೀಯ ಕಾನೂನು ವ್ಯವಸ್ಥೆಯಲ್ಲಿ ಎಲ್ಲದಕ್ಕೂ ಒಂದು ಕಾನೂನಿನ ಇತಿ ಮಿತಿ ಇದೆ. ಒಬ್ಬ ಪತ್ರಕರ್ತನಾಗಿ ನನಗೂ ಸುದ್ದಿ ಹೇಳಲಿಕ್ಕೆ ಒಂದು ಇತಿ ಮಿತಿ ಇದೆ, ವೀಕ್ಷಕರಾದ ನೀವುಗಳು ಕೂಡ ಕಮೆಂಟ್ ಮಾಡೋಕ್ಕೆ ಒಂದು ಇತಿ ಮಿತಿ ಇದೆ. ಅದೇ ರೀತಿ ಕ್ಷೇತ್ರದ ಅಭಿವೃದ್ಧಿಗೆ ಒಂದಿಷ್ಟು ಬಜೆಟ್ ಅನ್ನ ಸರ್ಕಾರ ಪ್ರತಿ ವರ್ಷ ಕೊಡುತ್ತೆ. ಅದರಲ್ಲಿ ರೈತರಿಗೆ ಅಭಿವೃದ್ಧಿ ಆಗುವಂತಹ ನಿಟ್ಟಿನಲ್ಲಿ ಕೂಡ ಕೆಲವೊಂದಿಷ್ಟು ಬಜೆಟ್ ಅನ್ನ ಬರುತ್ತೆ, ಕೆಲವೊಂದಿಷ್ಟು ಯುವಕರಿಗಾಗಿ ಬರುತ್ತೆ, ಕೆಲವೊಂದಿಷ್ಟು ಶಿಕ್ಷಣಕ್ಕಾಗಿ ಬರುತ್ತೆ, ಕೆಲವೊಂದಿಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗಾಗಿ ಬಜೆಟ್ ಬರುತ್ತೆ. ಆದ್ರೆ ಆ ಕ್ಷೇತ್ರದ ಶಾಸಕರು ಅವುಗಳ ಎಲ್ಲದರ ಮೇಲೆ ನಿಗಾ ವಹಿಸಬೇಕಾಗುತ್ತೆ. ಯಾಕಂದ್ರೆ ಈ ಒಂದು ಕಾರ್ಯಾಂಗ ವ್ಯವಸ್ಥೆ ತಪ್ಪು ಮಾಡಿದಾಗ ಶಾಸಕಾಂಗ ವ್ಯವಸ್ಥೆ ಅವರ ಕಿವಿಯನ್ನ ಹಿಂಡಿ, ಇಲ್ಲ ನೀವು ತಪ್ಪು ಮಾಡ್ತಾ ಇದ್ದೀರಾ, ಜನ ನನ್ನನ್ನು ಆಯ್ಕೆ ಮಾಡಿದ್ದು ನೀವು ಸರಿ ದಾರಿಯಲ್ಲಿ ನಿಮಗೆ ಕೆಲಸ ಮಾಡಿಸ್ಲಿಕ್ಕೆ ಅಂತ ಒಬ್ಬ ಶಾಸಕನಾದವನು ಅರ್ಥ ಮಾಡಿಕೊಂಡು ಕಾರ್ಯಾಂಗ ವ್ಯವಸ್ಥೆಯನ್ನ ಸುಗಮ ದಾರಿಯಲ್ಲಿ ತಗೊಂಡು ಹೋಗ್ಬೇಕು. ಆದ್ರೆ ಈ ಕಾರ್ಯಾಂಗ ಮತ್ತು ನ್ಯಾಯಾಂಗ ಒಂದೇ ಕಡೆ ಸೇರಿದಾಗ ಏನ್ ಆಗುತ್ತೆ ಅಂದ್ರೆ ಅವರ ತಾಲೂಕಾಗತ್ತೆ. ನಾನು ಹೇಳ್ತಾ ಇದ್ದೀನಿ, ಅವರ ತಾಲೂಕು ಇವತ್ತು ಬಿಹಾರನೋ ಅಥವಾ ಔರಾದೋ ಅನ್ನೋದೇ ನನಗೊಂದು ಯಕ್ಷ ಪ್ರಶ್ನೆ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದ್ರೆ, ದುಡುಕ್ನಾಳ್ ಅಂತ ಔರಾ ತಾಲೂಕಿನಲ್ಲಿ ಒಂದು ಊರಿರುತ್ತೆ. 1.68 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸೇತುವೆಯನ್ನ ಕಟ್ಟಲಾಗತ್ತೆ. ಆದ್ರೆ 1.68 ಕೋಟಿ ರೂಪಾಯಿ ಸೇತುವೆಯನ್ನ ಕಟ್ಟಲಾಗುತ್ತೆ, ಕಟ್ಟಬೇಕು ಕೂಡ, ಜನರಿಗೆ ಅದರ ನೀಡಿದೆ. ಆದ್ರೆ ಹೆಂಗ್ ಕಟ್ಟಬೇಕ್ರಿ? ಯಾರೋ ಬರ್ತಾರೆ ಸರ್ಕಾರಿ ಜಮೀನಲ್ಲಿ ಕಟ್ ಹೋಗ್ತಾರೆ ಅಂದ್ರೆ ಸುಮ್ಮನಿರ್ಲಕ್ಕಾಗುತ್ತಾ? ಇಲ್ಲ. ಹಂಗಿದ್ರೆ ಏನ್ ಮಾಡ್ಬೇಕು? ಒಂದು ಇಲಾಖೆ ಇರುತ್ತೆ, ಆ ಇಲಾಖೆ ಹತ್ರ ಹೋಗ್ಬೇಕು. ಆದ್ರೆ ದುರಾದೃಷ್ಟ ನೋಡಿ, ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ 1.68 ಕೋಟಿ ರೂಪಾಯಿ ವೆಚ್ಚದಲ್ಲಿ ತಾಲೂಕಿನ ದುಡುಕ್ನಾಳ್ ಬಳಿ ನಿರ್ಮಾಣವಾಗ್ತಿರುವಂತಹ ಸೇತುವೆ ಕಾಮಗಾರಿಯನ್ನ ಟೆಂಡರ್ ಪ್ರಕ್ರಿಯೆ ಮುಗಿಸದೆ ಆರಂಭಿಸುವುದು ಬೆಳಕಿಗೆ ಬಂದಿರುತ್ತೆ. ಅದಾದ ಮೇಲೆ ಪತ್ರಕರ್ತರು ದಿನನಿತ್ಯ ಅದರ ಸುದ್ದಿಯನ್ನ ಬಿತ್ತರಿಸ್ತಾರೆ. ಎಲ್ಲಾ ಪತ್ರಕರ್ತರಲ್ಲ, ಸಮಾಜದ ಬಗ್ಗೆ ಕಳಕಳಿ ಉಳ್ಳಂತಹ ಕೆಲವೊಂದು ಪತ್ರಕರ್ತರು ಅದರ ಬಗ್ಗೆ ಸುದ್ದಿಯನ್ನ ಬಿತ್ತರಿಸ್ತಾರೆ. ಸುದ್ದಿಯನ್ನ ಬಿತ್ತರಿಸಿದ ಮೇಲೆ ಗೊತ್ತಾಗತ್ತೆ. ಆದ್ರೆ ನನಗಿಲ್ಲಿ ಒಂದು ಯಕ್ಷ ಪ್ರಶ್ನೆ ಏನಂದ್ರೆ, ದುಡುಕನಾಳ್ ಗ್ರಾಮದ ಹತ್ತಿರ 1.68 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿ ಟೆಂಡರ್ ಪ್ರಕ್ರಿಯೆ ಮುಗಿಯದೆ ಕಾಮಗಾರಿ ಅರ್ಧಕ್ಕೆ ಮುಗಿಯುತ್ತೆ ಅಂದ್ರೆ ಈ ಒಂದು ಕಾಮಗಾರಿಯ ಕುರಿತು ಶಾಸಕ ಪ್ರಭು ಚವ್ಹಾಣ್ ಅವರಿಗೆ ಗಮನಕ್ಕೆ ಇರಲಿಲ್ವಾ? ಒಂದನೇದು. ಎರಡನೇದು, ಗಮನಕ್ಕೆ ಬಂದ ಮೇಲಾದ್ರೂ ಪ್ರಭು ಚವ್ಹಾಣ್ ಅವರು ಯಾಕೆ ಇದರ ಕುರಿತು ಯಾವುದೇ ರಿಯಾಕ್ಷನ್ ಅನ್ನ ಕೊಡ್ತಾ ಇಲ್ಲ? ಮೂರನೇದು, ಪ್ರಭು ಚವ್ಹಾಣ್ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಎಲ್ಲರೂ ಕೂಡಿ ಏನಾದ್ರೂ ಈ ಒಂದು ಸಂಚನ್ನ ರೂಪಿಸಿದ್ರ? ಈ ಮೂರುಗಳು ಇವತ್ತಿಗೂ ಯಕ್ಷ ಪ್ರಶ್ನೆವಾಗಿ ಉಳಿದಿವೆ. ಅದಕ್ಕೆ ಉತ್ತರ ನಾನ್ ಕೊಡ್ಬೇಕಾಗಿಲ್ಲ, ಅದಕ್ಕೆ ಉತ್ತರ ಪ್ರಭು ಚವ್ಹಾಣ್ ಅವರೇ ಕೊಡ್ಬೇಕು. ಬಹುಶಃ ತಾಲೂಕಿನಲ್ಲಿ ಜಲ ಜೀವನ್ ಮಿಷನ್ ಕಾಮಗಾರಿ ಆರಂಭವಾದಾಗಿನಿಂದ ಯಾವ ಊರಲ್ಲಿ ಕಾಮಗಾರಿಗಳು ಸರಿಯಾಗಿ ನಡೆದಿಲ್ವೋ ಆ ಊರುಗಳಿಗೆ ಹೋದಂತಹ ಸಮಯದಲ್ಲಿ, ಗ್ರಾಮ ಸಂಚಾರದ ಸಮಯದಲ್ಲಿ ಪ್ರಭು ಚವ್ಹಾಣ್ ಸಾಕಷ್ಟು ಕಾಳಜಿಯನ್ನ ವಹಿಸಿ ಕೆಲವೊಂದು ಗುತ್ತಿಗೆದಾರರ ಏನು ಅವರ ಒಂದು ಕಾಂಟ್ರಾಕ್ಟರ್ ಲಿಸ್ಟ್ ಅನ್ನ ಡಿ ಬ್ಲಾಕ್ ಅಂದ್ರೆ ಬ್ಲಾಕ್ ಲಿಸ್ಟ್ ಸೇರಿಸ್ತಾರೆ. ಆದ್ರೆ ಇಲ್ಲಿ 1.68 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ನಡೆದರೂ ಕೂಡ, ಟೆಂಡರ್ ಪ್ರಕ್ರಿಯೆ ಮುಗಿಯದೆ ಕಾಮಗಾರಿ ನಡೆದರೂ ಕೂಡ ಪ್ರಭು ಚವ್ಹಾಣ್ ಅವರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ ಅಂದ್ರೆ ಅದು ನಾನು ನಂಬಬೇಕಾ? ಈ ತಾಲೂಕಿನ ಜನ ನಂಬಬೇಕಾ? ಇದು ನಂಬಿಕೆಗೆ ಅರ್ಹವಾದಂತ ಮಾತಾ? ಇಲ್ಲ ರೀ ಅಂತ. ಇಲ್ಲ ಅಂದ್ರೆ ಅವರು ಕೂಡ ಅದರಲ್ಲಿ ಸೇರ್ಕೊಂಡಿದ್ದಾರೆ ಅಂತ ಅರ್ಥ. ಇದ್ರ ಬಗ್ಗೆ ಸುದ್ದಿಗಳು ಪ್ರತಿದಿನ ಸುದ್ದಿಗಳು ಬಿತ್ತರ ಆಗುತ್ತೆ. ಸುದ್ದಿಗಳನ್ನ ನೋಡಿದ ಮೇಲೆ ಜಿಲ್ಲಾ ಪಂಚಾಯತ್ ಸಿಇಒ ಅವರು ಒಂದು ತಂಡವನ್ನು ಕಳಿಸ್ಕೊಡ್ತಾರೆ. ಕಿಶೋರ್ ದೂಬೆ ಅವರ ನೇತೃತ್ವದಲ್ಲಿ ಒಂದು ಜಿಲ್ಲಾ ಪಂಚಾಯತ್ನ ಯೋಜನಾಧಿಕಾರಿ ಕಿಶೋರ್ ದೂಬೆ ನೇತೃತ್ವದಲ್ಲಿ ಒಂದು ತಂಡ ಹೋಗುತ್ತೆ. ತಂಡ ಸಿಇಒ ಅವರಿಗೆ ಒಂದು ವರದಿಯನ್ನ ಕೊಡುತ್ತೆ. ಅದೇ ರೀತಿ ಅಭಿಷೇಕ್ ಪೋಲ ಅವರು ಹೇಳ್ತಾರೆ, ಜಿಲ್ಲಾ ಪಂಚಾಯತ್ ಸಿಇಒ ಆದೇಶದ ಮೇರೆಗೆ ಔರಾದ್ ತಾಲೂಕಿನ ದುಡುಕ್ನಾಳ್ ಸೇತುವೆ ಕಾಮಗಾರಿ ವೀಕ್ಷಿಸಲಾಗಿದೆ. ಈ ಬಗ್ಗೆ ಪಂಚಾಯತ್ ರಾಜ್ ಇಲಾಖೆಗೆ ಸದರಿ ಕಾಮಗಾರಿಯ ಬಗ್ಗೆ ಸ್ಪಷ್ಟೀಕರಣ ಕೇಳಿ ಪತ್ರ ಬರೆಯಲಾಗುವುದು. ಪತ್ರಕ್ಕೆ ಉತ್ತರ ಬಂದ ಬಳಿಕ ಜಿಲ್ಲಾ ಪಂಚಾಯತ್ ಸಿಇಒಗೆ ವರದಿ ನೀಡಲಾಗುವುದು ಅಂತ ಅಭಿಷೇಕ್ ಪೋಲ ಅವರು ಹೇಳಿದ್ದಾರೆ. ಬಹುಶಃ ನರೇಂದ್ರ ಮೋದಿಗೆ ಒಂದ್ ವೇಳೆ ನೀವು ಕಾಲ್ ಮಾಡಿ, ಕಾಲ್ಗೆ ಸಿಗ್ತಾರೆ ನರೇಂದ್ರ ಮೋದಿ ಅವರು, ಏನೋ ಜನಸಾಮಾನ್ಯರು ಕಾಲ್ ಮಾಡಿರ್ಬೋದು ಅಂತ. ನೀವೇನಾದ್ರೂ 24 ಗಂಟೆಗಳ ಕಾಲವೂ ಕೂಡ ನಿರಂತರವಾಗಿ ಕಾಲ್ ಮಾಡಿದ್ರು ಕೂಡ ಬೀದರ್ ಜಿಲ್ಲೆಯಲ್ಲಿ ಯಾವುದಾದ್ರೂ ಅಧಿಕಾರಿ ಕಾಲ್ ಸ್ವೀಕಾರ ಮಾಡಲ್ಲ, ಕಾಲ್ ಪಿಕ್ ಮಾಡಲ್ಲ ಅಂದ್ರೆ ಅದು ಅಭಿಷೇಕ್ ಪೋಲಾ ಅಂತ ಹೇಳ್ಬೋದು. ಅಭಿಷೇಕ್ ಪೋಲಾಗೆ ನೀವು 24 ಗಂಟೆ ಕಾಲ್ ಮಾಡಿದ್ರು ಕೂಡ ಜನಸಾಮಾನ್ಯರ ಕಾಲ್ ಪಿಕ್ ಮಾಡಲ್ಲ, ಜನಸಾಮಾನ್ಯರ ಮಾತಿರ್ಲಿ ಪತ್ರಕರ್ತರ ಕಾಲೇ ಪಿಕ್ ಮಾಡಲ್ಲ. ಇದು ಅಭಿಷೇಕ್ ಪೋಲಾ ಅವರ ಗತಿ. ಏನು ಈ ಇದಾರೆ KRDIL ಇಲಾಖೆಯಲ್ಲಿ ಅಂದ್ರೆ ಇಂತಹ ವ್ಯವಸ್ಥೆ ಬೀದರಲ್ಲಿ. ಇನ್ನು ಕಿಶೋರ್ ದುಬೆ ಒಂದು ವರದಿಯನ್ನು ಸಲ್ಲಿಸ್ತಾರೆ. ಅದಾದ್ಮೇಲೆ ಅರವಿಂದ್ ಅರಳಿ ಅವರು ಕೂಡ ಒಂದು ಪತ್ರವನ್ನ ಬರೀತಾರೆ ಪ್ರಿಯಾಂಕ್ ಖರ್ಗೆ ಅವರಿಗೆ. ಯಾಕಂದ್ರೆ ಪಂಚಾಯತ್ ರಾಜ್ ಇಲಾಖೆ ಈ ರೀತಿ ಆಗಿದೆ, ಅದರಿಂದ ಭ್ರಷ್ಟಾಚಾರ ಆಗಿದೆ, ಅವ್ರನ್ನ ಏನು ಗುತ್ತಿಗೆದಾರನ ಪಂಚಾಯತ್ ರಾಜ್ ಇ ಸಸ್ಪೆಂಡ್ಗೆ ಅರಳಿ ಅವರು ಆಗ್ರಹ ಮಾಡ್ತಾರೆ, ಟೆಂಡರ್ ಇಲ್ಲದೆ ದುಡುಕನಾಳ ಸೇತುವೆ ಯಾಕಾಗುತ್ತೆ ಅಂತ. ಮತ್ತೆ ಅಕ್ರಮದಲ್ಲಿ ಶಾಸಕ ಪ್ರಭು ಚವ್ಹಾಣ್ ಕೂಡ ನೇರ ಭಾಗಿಯಾಗಿರ್ಬೋದು ಅಂತ ಅವರು ಕೂಡ ಆರೋಪ ಮಾಡ್ತಾರೆ. ಬಹುಶಃ ಇಲ್ಲಿ ಎಲ್ರಿಗೂ ಗೊತ್ತಾಗುತ್ತೆ, ಒಂದು ತಾಲೂಕಿನ ಮೇಲೆ ಅತಿ ಹೆಚ್ಚು ಹಿಡಿತ ಇರುವುದು ಶಾಸಕರಿಗೆ. ಕೆಡಿಪಿ ಸಭೆಗಳಲ್ಲಿ ಅಧಿಕಾರಿಗಳು ಎಲ್ಲಾ ಮಾಹಿತಿಯನ್ನ ಕೊಡ್ತಾರೆ. ಕಳೆದ 2 ತಿಂಗಳ ಹಿಂದಷ್ಟೇ ಕೆಡಿಪಿ ಸಭೆ ನಡೆದಿತ್ತು. ಆ ಕೆಡಿಪಿ ಸಭೆಯಲ್ಲಿ ಈ ಕಾಮಗಾರಿಗಳ ಕುರಿತು ಕೂಡ ಮಾಹಿತಿಯನ್ನ ಕೊಟ್ಟಿರ್ತಾರೆ. ಆದ್ರೆ ಪ್ರಭು ಚವ್ಹಾಣ್ ಅರ್ಧ ಕಾಮಗಾರಿ ಆಗುತ್ತೆ ಟೆಂಡರ್ ಇಲ್ಲದೆ, ಆದ್ರೆ ಇಲ್ಲಿ ತನಕ ಅದ್ರ ಬಗ್ಗೆ ತುಟಿ ಬಿಚ್ಚಿ ಮಾತನಾಡಲ್ಲ ಅಂದ್ರೆ ಅವರಿಗೆ ಅದ್ರ ಬಗ್ಗೆ ಮಾಹಿತಿ ಇರ್ಲಿಲ್ವಾ? ಹಾಗಿದ್ರೆ ಏನು ಮಾಹಿತಿ ಇದ್ರೂ ಕೂಡ ಮಾಮೂಲಿ ಆಸೆಗೆ ಏನಾದ್ರೂ ಸುಮ್ಮನ್ ಕೂತ್ ಬಿಟ್ರ ಪ್ರಭು ಚವ್ಹಾಣ್ ಅವರು? ಹಾಗಿದ್ರೆ ಇದ್ರ ಅರ್ಥ ಏನು? ಯಾಕೆ ಪ್ರಭು ಚವ್ಹಾಣ್ ಈ ಒಂದು ಪ್ರಕರಣದಲ್ಲಿ ಯಾಕೆ ಸೈಲೆಂಟ್ ಇದ್ದಾರೆ? ಒಂದು ಯಕ್ಷ ಪ್ರಶ್ನೆ. ಇವತ್ತು ನಿನ್ನೆ ದಿನ ನಮ್ಮ ತಂಡದವರು ಅರವಿಂದ್ ಅರಳಿ ಅವರನ್ನ ಸಂಪರ್ಕಿಸಿದಾಗ ಅವರು ಕೂಡ ಒಂದು ಸ್ವಲ್ಪ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಸೊ ಅವರ ಬೈಟ್ ಅನ್ನು ಒಂದ್ಸಲ ಪ್ಲೇ ಮಾಡಿ.
ಈಗ ದುಡುಕ್ನಾಳ್, ಔರಾದ್ ತಾಲೂಕು ದುಡುಕ್ನಾಳಲ್ಲಿ 1,68,00,000 ರೂಪಾಯಿದು ಒಂದು ಕಾಮಗಾರಿ ಇತ್ತು, ಬ್ರಿಡ್ಜ್ ಕಮ್ ಬ್ಯಾರೇಜ್. ಆ ಕಾಮಗಾರಿನೇ ಟೆಂಡರ್ ಹಂತದಾಗೆ ಇತ್ತು. ಆದರೆ ಟೆಂಡರ್ ಹಂತದಲ್ಲಿ ಇದ್ದಾಗೆ ಇನ್ನೂ ಫೈನಲ್ ಯಾರಿಗೆ ಆಗಿಲ್ಲ. ಆ ಹೊತ್ತಿನಾಗೆ ಅಲ್ಲಿ ಒಬ್ಬರು ಯಾರೋ ಒಬ್ಬರು ಸ್ಟಾರ್ಟ್ ಮಾಡಿದಾರೆ ಕೆಲಸ. ಆ ಸ್ಟಾರ್ಟ್ ಮಾಡಿದ್ದು ಪತ್ರಿಕೆಗಳಲ್ಲಿ ಬಂತು. ಆ ಪತ್ರಿಕೆಗಳಲ್ಲಿ ಬಂದಾಗ ವಿಷಯ ನಾನು ನೋಡಿ ಗಮನ ಮಾಡಿ ಅದನ್ನು ತಗೊಂಡು ಡೈರೆಕ್ಟ್ ನಾನು ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾದಂಥ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿಗೆ ಭೇಟಿಯಾಗಿ, ಈ ರೀತಿ ಟೆಂಡರ್ ಆಗಲಾರ್ದೆ ಅವ್ಯವಹಾರ ನಡೀತಾ ಇದೆ, ಇದಕ್ಕೆ ನೀವೇನೋ ಕಡಿವಾಣ ಹಾಕ್ರಿ ಅಂತ ಹೇಳಿದಾಗ ಅವ್ರು ಇಮಿಡಿಯೇಟಾಗಿ ಅವ್ರ CEOಗೊಂದು ರಿಪೋರ್ಟ್ ತರ್ಸ್ಲಿಕ್ಕೆ ಹೇಳ್ಯಾರ. ಇಮಿಡಿಯೇಟಾಗಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮತ್ತು ಈಗ ಸಸ್ಪೆಂಡ್ ಮಾಡಬೇಕು ಅಂತಂದು ಅವರು ಮುಖ ಆದೇಶ ಮಾಡಿದಾರೆ. ಅದು ಇನ್ನೂ ಹಂತದಾಗದ. ಅದ್ರಾಗ ಅದಕ್ಕಿಂತ ಅದು ಈ ಪ್ರಕ್ರಿಯೆ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ನಾನು ಹೇಳಿದ್ದೆ, ಈ ಅಧಿಕಾರಿಗಳಿಗೆ ಅಲ್ಲಿಯವರೆಗೆ ಬೇರೆ ಜಿಲ್ಲೆಗೆ ವರ್ಗಾವಣೆ ಮಾಡಿರಿ, ಅದನ್ನು ತನಿಖೆ ಆಗೋವ್ರಿಗೆ ಅಂತ ಹೇಳಿದ್ದೆ. ಅದು ಪ್ರಕ್ರಿಯೆಯಲ್ಲಿದೆ. ಈಗ ನಂದು ಡಿಮ್ಯಾಂಡ್ ಏನಂದ್ರೆ, ಆ ಒಂದು ಕಂಪ್ಲೇಂಟ್ ಕೊಟ್ಟಿದ ಮೇಲೆ ಆ ಕಾಮಗಾರಿನ ಸ್ಟಾಪ್ ಮಾಡಿದ್ದಾರೆ. ಆ ಕಾಮಗಾರಿ ಸ್ಟಾಪ್ ಮಾಡಿ ಆ ಕಾಮಗಾರಿಗೆ ಯಾರೋ ಮಾಡಿದಾರೆ ಅಂತಂದು ಒಂದು ಗೊತ್ತಿಲ್ದಂಗೆ, ಯಾರೋ ಮಾಡ್ಯಾರ ನಂಗೆ ಗೊತ್ತಿಲ್ಲ ಅಂದಾಗ ಒಬ್ಬರು ಸುಮ್ಮನೆ ಕಾಮಗಾರಿಗೆ ಮೇಲೆ ಯಾರೋ ಮಾಡ್ತಾ ಇದಾರೆ ಅಂತಂದು ಕಂಪ್ಲೇಂಟ್ ಮಾಡಿದಾರೆ. ಈಗ ಸದ್ಯ ಸ್ಟಾಪ್ ಅದ. ನಂದು ಉದ್ದೇಶ ಅಂದ್ರೆ, ಇವತ್ತು ನಾನು ತಿಳ್ಕೊಂಡಾಗ ಗುತ್ತಿಗೆದಾರ ಸಂಬಂಧಿಕರಿಂದ ಅವ್ರ ಗೆಳೆಯರಿಂದ ತಿಳ್ಕೊಂಡಾಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರಿಗೆ ಆದೇಶ ಮಾಡಿದಾರಂತ, ಮೌಖಿಕ ಆದೇಶ, ನೀ ಇನ್ನು ಕಾಮಗಾರಿ ಪ್ರಾರಂಭ ಮಾಡು, ನಿನ್ನ ಟೆಂಡರ್ ನಿನಗೆ ಕೊಡ್ತೀನಿ ಅಂತಂದು ಆದೇಶ ಮಾಡಿದಾರಂತ. ಬಟ್ ಅವನಿಗೆ ಮೌಖಿಕವಾಗಿ ರೈಟಿಂಗ್ ಏನು ಕೊಟ್ಟಿಲ್ಲ, ಮೌಖಿಕವಾಗಿ ಹೇಳಿದ್ದಾರೆ. ಅದಕ್ಕೆ ಈ ಟೆಂಡರ್ ಆಗೋಕ್ಕಿಂತ ಮೊದಲೇನು ಮಾಡ್ಯಾರ, ಇದು ತಪ್ಪದ, ಇದು ರುಕಾಯಿಸ್ಬೇಕು, ಇದು ಅವ್ರ ಕ್ರಿಮಿನಲ್ ಕೇಸ್ ಮಾಡಬೇಕು, ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡಬೇಕು, ಆಮೇಲೆ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಈ ಇವರಿಗೆಲ್ಲ ನಾ AWಗೆ ಅಂತಲ್ಲ, ಈಗ ಅಂತಲ್ಲ, ನಾ ಇವನ್ ಸೆಕ್ಷನ್ ಇವರು ಜಿಲ್ಲಾ ಪಂಚಾಯತ್ CEO ಕೂಡ ಅವ್ರ ಗಮನಕ್ಕೆ ಬಂದರೂ ಕೂಡ ಅವ್ರು ಏನು ಕ್ರಮ ಕೈಗೊಳ್ತಿಲ್ಲ. ಅದಕ್ಕೆ ನನಗೆ ಅವ್ರ ಮೇಲೂ ಕೂಡ ಬೇಜಾರಿದೆ. ಅವ್ರಿಗೆ ಕೂಡ ಕ್ರಮ ಅವ್ರ ಮೇಲೆ ಕ್ರಮ ವಹಿಸಿ ಅವರಿಗೂ ವರ್ಗಾವಣೆ ಮಾಡ್ಬೇಕಂತ ನಾನು ಒತ್ತಾಯ ಮಾಡ್ತೀನಿ.
ಎಸ್, ಇನ್ನು ದುಡುಕನಾಳ್ ಸೇತುವೆ ಕಾಮಗಾರಿಗೆ ಕೊನೆಗೆ ಬಂದ್ ಆಗತ್ತೆ. ಒಂದು ಇವ್ರೇನ್ ಮಾಡ್ತಾರೆ, ಲೆಟರ್ ಅನ್ನ ಬರೀತಾರೆ, ಪೊಲೀಸ್ ಸ್ಟೇಷನ್ ದೂರನ್ನ ಕೊಡ್ತಾರೆ, ನೋಡಿ ಈ ತರ ಸರ್ಕಾರಿ ಜಮೀನಿನಲ್ಲಿ ಈ ರೀತಿ ಆಗ್ತಾ ಇದೆ, ಇದನ್ನ ಬಂದ್ ಮಾಡಿಸಿ ಅಂತ. ಆದ್ರೆ ದೂರು ಕೊಟ್ಟರೂ ಕೂಡ ಕಾಮಗಾರಿ ಕಂಟಿನ್ಯೂ ಆಗುತ್ತೆ. ಅದಾದ ಬಳಿಕ ಇನ್ನೂ ಸುದ್ದಿಗಳು ಬಿತ್ತರ ಆಗುತ್ತೆ. ಸುದ್ದಿಗಳು ಬಿತ್ತರ ಆದ್ಮೇಲೆ ಗುತ್ತಿಗೆದಾರನಿಗೆ ಹೋಗಿ ಪೊಲೀಸರ ಸ್ಥಳಕ್ಕೆ ಹೋಗಿ ಆ ಕಾಮಗಾರಿಯನ್ನ ನಿಲ್ಲಿಸ್ಬಿಡ್ತಾರೆ. ಆದ್ರೆ ಇಷ್ಟೆಲ್ಲಾ ಘಟನೆ ಆಗುತ್ತೆ, 7 ದಿನ ಕಂಟಿನ್ಯೂ ಆಗಿ ವರದಿ ಬರುತ್ತೆ ಪತ್ರಿಕೆಗಳಲ್ಲಿ. ಪ್ರಭು ಚವ್ಹಾಣ್ ಮಾತ್ರ ಅಲ್ಲಿ ತನಕ ಅದಕ್ಕೆ ಯಾವುದೇ ರಿಯಾಕ್ಷನ್ ಕೊಡಲ್ಲ. ಅಂದ್ರೆ ಎಷ್ಟು ವಿಪರ್ಯಾಸ ಅಂದ್ರೆ, ಒಂದು ಕ್ಷೇತ್ರದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಅವ್ಯವಹಾರವಾದ್ರೂ ಕೂಡ ಆ ಕ್ಷೇತ್ರದ ಶಾಸಕರು ಇಷ್ಟೊಂದು ಸೈಲೆಂಟ್ ಆಗಿದ್ದಾರೆ ಅಂದ್ರೆ ಅರ್ಥ ಏನು? ಇನ್ನೊಂದು ವಿಷಯ, ಪ್ರತಿ ಸಲ ಪ್ರಭು ಚವ್ಹಾಣ್ ಕೆಡಿಪಿ ಸಭೆಯಲ್ಲಿ PDOಗಳನ್ನ ಮತ್ತೆ PDOಗಳ ಸಭೆ ಇದ್ದಾಗ PDOಗಳನ್ನ, ಕೆಡಿಪಿ ಸಭೆಯಲ್ಲಿ ಅಧಿಕಾರಿಗಳನ್ನ ನಾನು ಭ್ರಷ್ಟಾಚಾರ ಸಹಿಸಲ್ಲ, ಕಾನೂನು ರೀತಿ ಎಲ್ಲಾ ಕೆಲಸಗಳಾಗಬೇಕು ವಾರ್ನ ಮಾಡ್ತಾರೆ. ಅಲ್ಪ ಕನ್ನಡದಲ್ಲಿ ಸ್ವಲ್ಪ ಮರಾಠಿಯಲ್ಲಿ ಎರಡನ್ನ ಸೇರಿಸ್ಕೊಂಡು ಅಧಿಕಾರಿಗಳನ್ನ ಬೈತಾರೆ. ಕನ್ನಡ ಸರಿಯಾಗಿ ಬರದೇ ಇದ್ರೂ ಕೂಡ ಎಲ್ಲೋ ಒಂದು ಸಲ ಕನ್ನಡವನ್ನ ಅವರ ಮನಸ್ಸಲ್ಲೇ ಕ್ರಿಯೇಟ್ ಮಾಡಿಕೊಂಡು ಅಧಿಕಾರಿಗಳಿಗೆ ಪ್ರಭು ಚವ್ಹಾಣ್ ಬೈತಾರೆ. ಆದ್ರೆ 1.68 ಕೋಟಿ ರೂಪಾಯಿ ವೆಚ್ಚದ ಸೇತುವೆ ಕಾಮಗಾರಿ ಟೆಂಡರ್ ಪ್ರಕ್ರಿಯೆ ಇಲ್ಲದೆ ನಡೆಯುತ್ತೆ, ಅರ್ಧದಷ್ಟು ಕಾಮಗಾರಿ ಆಗುತ್ತೆ. ಶಾಸಕರ ಗಮನಕ್ಕೆ ಬಂದ್ರು ಕೂಡ ಯಾವುದೇ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಲ್ಲ, ಶಾಸಕರ ಅದ್ರ ಬಗ್ಗೆ ತುಟಿ ಬಿಚ್ಚಿ ಮಾತನಾಡಲ್ಲ ಅಂದ್ರೆ ತಾಲೂಕಿನ ಜನ ಏನ್ ಅರ್ಥ ಮಾಡ್ಕೊಳ್ಬೇಕು? ಪ್ರಭು ಚವ್ಹಾಣ್ ಅವರೇ, ಇದಕ್ಕೆ ನೀವೇ ಉತ್ತರ ಕೊಡ್ಬೇಕು.
ಯಾಕಂದ್ರೆ ಆ ಕ್ಷೇತ್ರಕ್ಕೆ ಬಾಸ್ ನೀವಿದ್ದೀರಿ, ಆ ಕ್ಷೇತ್ರದ ಶಾಸಕರು ನೀವಿದ್ದೀರಿ, ಮಾಜಿ ಮಂತ್ರಿಗಳಾಗಿ ಆ ಕ್ಷೇತ್ರದ ಜನ ನಿಮ್ಮನ್ನ ಆಯ್ಕೆ ಮಾಡಿ ಏನು ಆ ಸಲ ಗೆಲ್ಸಿದ್ದಕ್ಕೆ ನೀವು ಮಂತ್ರಿಗಳಾಗಿ ಕೆಲಸ ಮಾಡಿದ್ರಿ, ಇವಾಗ ಮಾಜಿ ಮಂತ್ರಿಗಳಾಗಿದ್ರಿ, ಮುಂದೆ ಬಹುಶಃ ಉಪಮುಖ್ಯಮಂತ್ರಿಗಳು ಕೂಡ ನೀವು ಆಗ್ಬಹುದು. ಆದ್ರೆ ಕನಿಷ್ಠ 1.68 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿ ಟೆಂಡರ್ ಇಲ್ಲದೆ ಮುಗಿಯೋ ಹಂತಕ್ಕೆ ಬರುತ್ತೆ, ಅರ್ಧದಷ್ಟು ಕಾಮಗಾರಿ ಮುಗಿದು ಹೋಗುತ್ತೆ. ನೀವು ಸೌಜನ್ಯಕ್ಕಾದ್ರೂ ಅಲ್ಲಿ ಭೇಟಿ ಕೊಡಲ್ಲ, ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯ ಮಾಡಲ್ಲ, ಮತ್ತೆ ಗುತ್ತಿಗೆದಾರರ ವಿರುದ್ಧ ಕ್ರಮಕ್ಕೆ ಒತ್ತಾಯ ಮಾಡಲ್ಲ ಅಂದ್ರೆ ಸಮಥಿಂಗ್ ಡಾರ್ಕ್ ಸೈಡ್ ಏನೋ ಇದೆ. ಆ ತಾಲೂಕಿನ ಜನರು ಪ್ರಶ್ನೆ ಮಾಡಬೇಕು ಆ ಕ್ಷೇತ್ರದ ಶಾಸಕರಿಗೆ. ಇನ್ನು ಕೊನೆಯದಾಗಿ ಪೊಲೀಸರು ಅಲ್ಲಿಗೆ ಭೇಟಿ ಕೊಡ್ತಾರೆ, ಕಾಮಗಾರಿಯನ್ನ ನಿಲ್ಲಿಸ್ತಾರೆ. ಆದ್ರೆ ನನಗೆ ಯಾರೋ ಹೇಳ್ತಾ ಇದ್ರು, ಇದರಲ್ಲಿ ಶಾಸಕರು ಕೂಡ ಬಹಳಷ್ಟು ಮುತುವರ್ಜಿ ವಹಿಸಿದ್ರು. ಪತ್ರಕರ್ತರು ಎಷ್ಟೇ ಸುದ್ದಿ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಕಾಮಗಾರಿ ನಿಲ್ಲದ ಹಾಗೆ ನೋಡ್ಕೋಬೇಕು ಅಂತ ನಮಗ್ ಕೂಡ ಬಲ್ಲ ಮೂಲಗಳಿಂದ ಮಾಹಿತಿ ಬಂದಿತ್ತು. ಆದ್ರೆ ನಾನು ಒಂದೇ ಹೇಳ್ತೀನಿ, ಶಾಸಕ ಪ್ರಭು ಚವ್ಹಾಣ್ ಅವರೇ, ನಿಮ್ಮ ಶಾಸಕ ಸ್ಥಾನದ ಅವಧಿ 5 ವರ್ಷ, ನಿಮ್ಮ ಶಾಸಕ ಸ್ಥಾನದ ಅವಧಿ 5 ವರ್ಷ. ಆದ್ರೆ ಒಬ್ಬ ಪತ್ರಕರ್ತ ಎಲ್ಲಿಯ ತನಕ ಸತ್ಯವನ್ನ ಬರಿತಾನೋ, ಎಲ್ಲಿ ತನಕ ಸತ್ಯವನ್ನ ಬರಿತಾನೋ ಅಲ್ಲಿ ತನಕ ಅವನು ಪತ್ರಕರ್ತನಾಗಿಯೇ ಇರ್ತಾನೆ. ಯಾವತ್ತು ಅವನು ಮಾರಾಟವಾಗಿ ಹೋಗ್ತಾನೋ ಅವತ್ತು ಅವನು ಪತ್ರಿಕೋದ್ಯಮ ಸತ್ತು ಹೋಗುತ್ತೆ ಹೊರತು ಸಾಯೋ ಕೊನೆ ಕ್ಷಣದವರೆಗೂ ಸತ್ಯವನ್ನ ನೋಡಿದ್ರೆ, ಸತ್ಯವನ್ನ ಬರೆದ್ರೆ ಅಲ್ಲಿ ತನಕನೂ ಅವನ ಕೈಯಲ್ಲಿ ಪತ್ರಕರ್ತ ಅನ್ನೋ ಒಂದು ಅಧಿಕಾರ ಇರುತ್ತೆ. ನಿಮ್ ತರ 5 ವರ್ಷಕ್ಕೊಮ್ಮೆ ಬದಲಾಗೋದಲ್ಲ, ನಾವು ಪರ್ಮನೆಂಟ್ ಪತ್ರಕರ್ತರು, ಪರ್ಮನೆಂಟ್. ನಾವು ಎಲ್ಲಿ ತನಕ ಸತ್ಯವನ್ನ ಬರಿತೀವೋ ಅಲ್ಲಿ ತನಕ ಪರ್ಮನೆಂಟ್. ನಾವು ಯಾವಾಗ ಸುಳ್ಳು ಸುದ್ದಿಗಳನ್ನ ಒಬ್ಬರ ಬಕೆಟ್ ಹಿಡಿಯೋದನ್ನ ಯಾವಾಗ ಶುರು ಮಾಡ್ತೀವೋ ಅವತ್ತೇ ಜನ ನಮ್ಮನ್ನ ತಿರಸ್ಕಾರ ಮಾಡ್ತಾರೆ, ನಾವು ಪತ್ರಕರ್ತರು ಅಲ್ಲ ಅಂತ ಹೇಳ್ತಾರೆ. ಆದ್ರೆ ನಿಮ್ದು ಹಂಗಲ್ಲ, 5 ವರ್ಷ, 5 ವರ್ಷ ಆದ್ಮೇಲೆ 6ನೇ ವರ್ಷಕ್ಕೆ ಜನರ ಕಾಲಿಗೆ ಬೀಳ್ಬೇಕಾಗುತ್ತೆ ನೀವು. ಆದ್ರೆ ನಾವು ಯಾರ ಕಾಲಿಗೆ ಬೀಳುವಂತ ಅವಶ್ಯಕತೆ ಇಲ್ಲ. ನಾವು ಸತ್ಯವನ್ನ ನುಡಿತೇವೆ, ಸತ್ಯವನ್ನ ಬರಿತೇವೆ, ಸತ್ಯವನ್ನ ಯಾರೇ ಮರೆಮಾಚಿದ್ರು ಕೂಡ ಅದನ್ನ ಹೊರಗೆ ತರ್ತೇವೆ. ಸುಳ್ಳಿನ ಸಂತೆಗಳಲ್ಲಿ ಸತ್ಯವನ್ನ ಬೆಳೆಯುವಂತಹ ನಾವು ಪತ್ರಕರ್ತರು. ನೀವು 5 ವರ್ಷಕ್ಕೊಮ್ಮೆ ಬಂದು ಹೋಗುವವರು. ಸೊ ಪತ್ರಕರ್ತರಿಗೆ ಬೆಲೆ ಕೊಡುವುದನ್ನ ಕಲೀರಿ. ಮತ್ತು ಪತ್ರಕರ್ತರು ಏನ್ ಮಾಡ್ತಾರೆ ಮಾಡ್ಲಿ, ಸುದ್ದಿ ಆದ್ರೆ ಆಗ್ಲಿ, ನಾವು ಕಾಮಗಾರಿ ಹಂಗೆ ಮಾಡ್ತೀವಿ ಅಂತ ಯಾರೋ ಬಲ್ಲ ಮೂಲಗಳಿಂದ ತಿಳಿದುಕೊಂಡಿದ್ದೆ. ಆದ್ರೆ ಒಂದನ್ನು ಅರ್ಥ ಮಾಡ್ಕೊಳ್ಬೇಕು, ನಿಮ್ದು 5 ವರ್ಷದ ಅಧಿಕಾರ, ನಮ್ದು ಶಾಶ್ವತ ಅಧಿಕಾರ. ನೀವು 5 ವರ್ಷ ಆದ್ಮೇಲೆ ಜನರ ಹತ್ರ ಹೋಗ್ಬೇಕಾಗತ್ತೆ ಎಕ್ಸಾಮ್ ಕೊಡೋಕೆ. ನಾವು ನಮ್ಮ ಆತ್ಮಸಾಕ್ಷಿಗೆ ಮಾತ್ರ ಎಕ್ಸಾಮ್ ಕೊಡ್ಬೇಕಾಗತ್ತೆ. ನಾವು ಸತ್ಯವನ್ನ ನುಡಿತೇವೆ, ಸತ್ಯವನ್ನ ಬರೀತೇವೆ. ಎಲ್ಲಿ ತನಕ ನಾವು ಸತ್ಯವನ್ನ ಬರಿತೇವೋ ಅಲ್ಲಿ ತನಕ ನಾವು ಪತ್ರಕರ್ತರೇ ಆಗಿರ್ತೇವೆ. ಆದ್ರೆ ನೀವು ಒಂದು ಸಲ ಎಲೆಕ್ಷನ್ ಅಲ್ಲಿ ಸೋತ್ರೆ ಮಾಜಿ ಆಗ್ತೀರಾ, ಆದ್ರೆ ಪತ್ರಕರ್ತ ಎಂದೂ ಕೂಡ ಮಾಜಿ ಆಗಲ್ಲ. ಪ್ರಭು ಚವ್ಹಾಣ್ ಅವರೇ, ಪ್ರಭು ಚವ್ಹಾಣ್ ಅವರೇ, ಎಲೆಕ್ಷನ್ ಅಲ್ಲಿ ಕಂಟೆಸ್ಟ್ ಮಾಡಿದಂತಹ ಒಬ್ಬ ವ್ಯಕ್ತಿ ಗೆದ್ದಾಗ MLA ಆಗ್ತಾರೆ, ಸೋತಾಗ ಪರಾಜಿತ ಅಭ್ಯರ್ಥಿ ಆಗ್ತಾರೆ. ಗೆದ್ದು ಒಂದ್ಸಲ ಗೆದ್ದು ಇನ್ನೊಂದು ಸಲ ಗೆದ್ದಾಗ ಮಿನಿಸ್ಟರ್ ಆಗ್ಬೋದು, ಮಿನಿಸ್ಟರ್ ಆದ್ಮೇಲೆ ಮಿನಿಸ್ಟರ್ಗಿರಿ ಹೋದಾಗ ಮಾಜಿ ಮಂತ್ರಿ ಆಗ್ತಾರೆ, ಮತ್ತೆ ಆವಾಗ ಶಾಸಕನಾಗಿ ಕೂಡ ಸೋತಾಗ ಮಾಜಿ ಶಾಸಕನಾಗ್ತಾರೆ. ಆದ್ರೆ ಪತ್ರಕರ್ತರು ಹಂಗಲ್ಲ ಪ್ರಭು ಚವ್ಹಾಣ್ ಅವರೇ, ಒಂದು ಸಲ ಕೈಯಲ್ಲಿ ಪೆನ್ ಹಿಡಿದು ಸತ್ಯವನ್ನ ಬರೀಲಿಕ್ಕೆ ಶುರು ಮಾಡಿ, ನಾವು ನಾಳೆ ಸಾಹಿತೀವಿ, ನಾಳೆ ಸತ್ತು ಹೋಗ್ತೀವಿ ಅಂದ್ರೆ ಇವತ್ತು ಕೂಡ ನಾವು ಸತ್ಯವನ್ನ ಬರೆದ್ರೆ ಅವತ್ತಿನ ತನಕ ನಾವು ಪತ್ರಕರ್ತರೇ. ನಾವು ಯಾವಾಗ ಸ್ಟುಡಿಯೋದಲ್ಲಿ ದಾಖಲೆಗಳನ್ನ ನೋಡಿ ಸತ್ಯವನ್ನ ಹೇಳ್ತೀವೋ ಅವತ್ತು ನಮ್ಮ ಪಯಣ ಪ್ರಾರಂಭವಾಗುತ್ತೆ. ನಾವು ಒಬ್ಬ ನೈಜ ಪತ್ರಕರ್ತರಾಗಿ ನಮ್ಮ ಉಸಿರು ಹೋಗೋ ತನಕವೂ ಕೂಡ ನಾವು ಒಬ್ಬ ಪತ್ರಕರ್ತರಾಗಿ ಇರ್ತೀವಿ ವಿನಃ ನಿಮ್ಮ ತರ ಮಾಜಿ ಆಗಲ್ಲ. ಪತ್ರಕರ್ತರು ಎಂದು ಕೂಡ ಮಾಜಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲಿ ತನಕ ಸತ್ಯವನ್ನ ನುಡಿತೀವೋ ಅಲ್ಲಿ ತನಕ ನಾವು ಪತ್ರಕರ್ತರಾಗಿಯೇ ಇರ್ತೀವಿ. ಇದನ್ನ ತಾಲೂಕಿನ ಶಾಸಕರು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಸೊ ಇಷ್ಟೆಲ್ಲ ಆಯಿತು. ಇಷ್ಟೆಲ್ಲ ಆದ್ಮೇಲೆ ಕೂಡ ಬಿಹಾರವಾಗಿ ಮಾರ್ಪಡ್ತಾ ಇದೆ ಔರಾ ತಾಲೂಕು. ಆದ್ರೆ ಇನ್ನೊಂದು, ಇದೆಲ್ಲ ದುಡುಕನಾಳ್ದು ಇಷ್ಟೆಲ್ಲ ಆಯ್ತು, ಕಾಮಗಾರಿ ನಿಂತಿದೆ, ಮುಂದಿನದು ಏನಾಗುತ್ತೆ ವರದಿ ಬರುತ್ತೆ, ವರದಿ ಬಂದ ಮೇಲೆ ಎಲ್ಲವನ್ನ ಅದ್ರ ಕುರಿತು ವಿಸ್ತೃತವಾಗಿ ಡಿಸ್ಕಸ್ ಅನ್ನ ಮಾಡೋಣ. ಆದ್ರೆ ಇಲ್ಲಿ ಇನ್ನೊಂದು, ಈ ಒಂದು ಅಕ್ಷರ ಆವಿಷ್ಕಾರ ಏನು ಕಲ್ಯಾಣ ಕರ್ನಾಟಕ ಪ್ರಾದೇಶ ಅಭಿವೃದ್ಧಿ ಮಂಡಳಿಯಿಂದ ಒಂದು 20ರಿಂದ 24 ಕೋಟಿ ಹಣ ಬಿಡುಗಡೆಯಾಗಿದೆ ಮೈಕ್ರೋ ಯೋಜನೆ ಅಡಿಯಲ್ಲಿ. ಆದ್ರೆ ಅವುಗಳನ್ನ ಬೇರೆ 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 ಒಳಗೆ ಬಳಸಿದ್ದಾರೆ. ಆದ್ರೆ ಅಕ್ಷರ ಆವಿಷ್ಕಾರ ಅಂತ ಶಾಲೆಗಳ ಉನ್ನತೀಕರಣಕ್ಕೆ, ಶಾಲೆಗಳ ದುರಸ್ತಿಗೆ ಒಂದಿಷ್ಟು ಬಜೆಟ್ ಬಂದಿದೆ. ಬಹುಶಃ ಒಂದೊಂದು ಶಾಲೆಗೆ 14 ಲಕ್ಷದ ಸುಮಾರಿಗೆ ಬಂದಿದೆ. ಅಂದ್ರೆ ಎಲ್ಲಾ ಶಾಲೆಗೆ ಬಂದಿಲ್ಲ, ಒಂದೊಂದಷ್ಟು ಶಾಲೆಗೆ. ಆದ್ರೆ ದುರಾದೃಷ್ಟ ಹೇಳ್ತೀನಿ ಕೇಳಿ, ಆ ಒಂದು ಶಾಲೆಯ ರಿಪೇರಿಗೆ ಈಗಾಗಲೇ ವಿವಿಧ ಯೋಜನೆಗಳಲ್ಲಿಯೂ ಕೂಡ ಹಣವನ್ನ ಮೀಸಲಿಡಲಾಗಿದೆ. ಮತ್ತೆ ಈ ಅಕ್ಷರ ಆವಿಷ್ಕಾರ ಯೋಜನೆಯಲ್ಲೂ ಕೂಡ ಹಣವನ್ನ ಮೀಸಲಿಡಲಾಗಿದೆ. ಆದ್ರೆ ಏನು ಆಯುಕ್ತರು ಮತ್ತು KKRDB ಕಾರ್ಯದರ್ಶಿಯವರು ಬರೆದಂತ ಪತ್ರದಲ್ಲಿ ಒಂದು ಷರತ್ತಿದೆ. ಆ ಷರತ್ತಲ್ಲಿ ಅವ್ರು ಏನ್ ಮೆನ್ಷನ್ ಮಾಡಿದ್ದಾರೆ, ಯಾವುದೇ ಈ ಒಂದು ಹಮ್ಮಿಕೊಂಡಂತ ಅನುಮೋದನೆಗೆ ನೀಡಿರುವಂತಹ ಕಾಮಗಾರಿಗಳು ಕಳೆದ ಯಾವುದೇ ಒಂದು ಆಕ್ಷನ್ ಪ್ಲಾನ್ ನಲ್ಲಿ ಇರಬಾರ್ದು ಮತ್ತು ಯಾವುದೇ ಒಂದು ಬೇರೆ ಯೋಜನೆಯಲ್ಲಿ ಕೂಡ ಆ ಕಾಮಗಾರಿಗಳು ಮಾಡಿಸಿರಬಾರ್ದು ಅಂತ ಹೇಳಿದ್ದಾರೆ. ಆದ್ರೆ ಅದರಲ್ಲಿ ಬಹುಶಃ 60% ಕಾಮಗಾರಿಗಳು ಡಬಲ್ ಆಗ್ತಾ ಇದೆ. ಮಾಹಿತಿ ಒಂದು ವಾರದಲ್ಲಿ ಕೊಡ್ತೀನಿ, ಯಾವ್ಯಾವ ಶಾಲೆಯಲ್ಲಿ ಈಗಾಗಲೇ ಕಾಮಗಾರಿಗಳೇ ಆಗಿದೆ ಬೇರೆ ಬೇರೆ ಯೋಜನೆ ಅಡಿಯಲ್ಲಿ, ಮತ್ತೆ ಈ ಅಕ್ಷರ ಆವಿಷ್ಕಾರದಲ್ಲಿ ಯಾವ್ಯಾವ ಯೋಜನೆ ಅಡಿಯಲ್ಲಿ ಕಾಮಗಾರಿ ಆಗ್ತಾ ಇದೆ ಅನ್ನೋದನ್ನ ಮಾಹಿತಿ ಕೊಡ್ತೀನಿ ವಿತ್ GPS location ಒಂದಿಗೆ. ಅಂದ್ರೆ ಅವರಾದನ್ನ ಬಿಹಾರ ಮಾಡ್ಲಿಕ್ಕೆ ಎಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋದು ನಾವು ಇಲ್ಲಿ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬಹುದು.
10ನೇ ಪರ್ಸೆಂಟೇಜ್ ಚೆನ್ನಾಗಿ ಬರ್ತಾ ಇಲ್ಲ, PUC percentage ಚೆನ್ನಾಗಿ ಬರ್ತಾ ಇಲ್ಲ ಅಂತ ನಾವು ಬೊಬ್ಬೆ ಹೊಡಿತಾ ಇದೀವಿ ಸ್ಟುಡಿಯೋದಲ್ಲಿ ಕೂತ್ಕೊಂಡು. ಅದು ಯಾಕೆ ಬರ್ತಾ ಇಲ್ಲ ಅಂದ್ರೆ, ಬಂದಂತ ಅನುದಾನವನ್ನ ತಮಗೆ ಆಪ್ತರಿರುವಂತಹ ಗುತ್ತಿಗೆದಾರರಿಗೆ ಪರ್ಸೆಂಟೇಜ್ಗಳನ್ನ ಕೊಟ್ಟು ಮಾರ್ಕೊಂಡ ಮೇಲೆ ರಾಜಕಾರಣಿಗಳು ಇಂತಹ ದಂಧೆಗಿಳಿದ ಮೇಲೆ ಆ ಶಾಲೆ ಅಭಿವೃದ್ಧಿ ಹೆಂಗಾಗುತ್ತೆ, ಶಾಲೆಯಲ್ಲಿ ಒಳ್ಳೆ ಮೂಲಭೂತ ಸೌಕರ್ಯಗಳು ಹೆಂಗ್ ಸಿಗುತ್ತೆ, ಮೂಲಭೂತ ಸೌಕರ್ಯಗಳು ಸಿಕ್ಕಿಲ್ಲ ಅಂದ್ರೆ ಮಕ್ಕಳು ಹೆಂಗ್ರಿ ಉದ್ಧಾರ ಆಗ್ತಾರೆ? ಮಕ್ಕಳು ಉದ್ಧಾರ ಆಗ್ಲಿಲ್ಲ ಅಂದ್ರೆ ಪರ್ಸೆಂಟೇಜ್ ಆಟೋಮೆಟಿಕ್ ಆಗಿ ಡೌನ್ ಆಗುತ್ತೆ. ಬೀದರ್ ಜಿಲ್ಲೆಯ ಪರ್ಸೆಂಟೇಜ್ ಡೌನ್ ಆಗ್ಲಿಕ್ಕೆ ಯಾವ ಅಧಿಕಾರಿಗಳ ಕಾರಣ ಅಲ್ಲ, ಹಿರಿಯ ಅಧಿಕಾರಿಗಳ ಕಾರಣ ಅಲ್ಲ, ಮೇನ್ ಕಾರಣ ಆಗಿರೋದು ರಾಜಕಾರಣಿಗಳು. ಯಾಕೆ ರಾಜಕಾರಣಿಗಳಿಗೆ, ಶಾಸಕರಿಗೆ, ಮಂತ್ರಿಗಳಿಗೆ ಜನರು ಅಧಿಕಾರ ಕೊಟ್ಟಿದ್ದಾರೆ. ಕಾರ್ಯಾಂಗ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡದಿದ್ದಾಗ ಅವರ ಕಿವಿ ಹಿಂಡಿ ಕೆಲಸ ಮಾಡಿಸಿ ಅಂತ. ಆದ್ರೆ ಶಾಸಕಾಂಗ ಕಾರ್ಯಾಂಗ ಹಮ್ ತುಮ್ ದೋಸ್ತೆ ಅಂದಾಗ ಬೀದರ್ ಹೆಂಗ್ರಿ ಅಭಿವೃದ್ಧಿ ಆಗುತ್ತೆ, ಔರಾದ್ ಹೆಂಗ್ರಿ ಅಭಿವೃದ್ಧಿ ಆಗುತ್ತೆ? ಔರಾದ್ ತಾಲೂಕಿನ ಪರಿಸ್ಥಿತಿ ಸುಧಾರಣೆ ಆಗ್ಬೇಕಾದ್ರೆ ಶಾಸಕರು ಎಚ್ಚೆತ್ತುಕೊಂಡು ಅಧಿಕಾರಿಗಳ ವಿರುದ್ಧ ಚಾಟಿ ಬೀಸಬೇಕು, ಆವಾಗ ಮಾತ್ರ ಅಭಿವೃದ್ಧಿ ಆಗುತ್ತೆ. ಈ ಅಕ್ಷರ ಆವಿಷ್ಕಾರ ಯೋಜನೆ ಏನಿದೆ ಔರಾದ ತಾಲೂಕಿನಲ್ಲಿ, ಇದು ಭೂಸೇನಾ ನಿಗಮದವರಿಗೆ ಕೊಟ್ಟಿದ್ದಾರೆ, ಅಂದ್ರೆ ಲ್ಯಾಂಡ್ ಆರ್ಮಿದವರಿಗೆ ಕೊಟ್ಟಿದ್ದಾರೆ. ಲ್ಯಾಂಡ್ ಆರ್ಮಿದವರಿಗೆ ಯಾಕೆ ಕೊಟ್ಟಿದ್ದಂದ್ರೆ ಒಳ್ಳೆಯ ರೀತಿ ಕಾಮಗಾರಿಗಳು ಆಗಬೇಕಂತ 25 ಕೋಟಿ ರೂಪಾಯಿ ಏನು ಇದು 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸರ್ಕಾರಿ ಶಾಲೆಗಳಿಗೆ ಇದು ಕೆಲಸ ಆಗ್ಲಿ ಅಂತ ಕೊಟ್ಟಿದ್ದಾರೆ, ಹೈಟೆಕ್ ಸ್ಪರ್ಶ ನೀಡ್ಲಿಕ್ಕಾಗಿ. ಆದ್ರೆ ಆ 20 ಕೋಟಿ ರೂಪಾಯಿಯನ್ನ ಯಾವ ಯಾವ ರೀತಿಯಲ್ಲಿ ದುರ್ಬಳಕೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಒಂದೊಂದು ಶಾಲೆಯಲ್ಲಿ ಬರೀ ಪೇಂಟ್ 500-600 ರೂಪಾಯಿ ಲೀಟರ್ ಇರುವಂತಹ ಪೇಂಟ್ ಅನ್ನ ತಂದು ಒಂದೇ ಸಲಕ್ಕೆ ಹೊಡೆದು ಸಂಪೂರ್ಣವಾಗಿ ಮುಗಿಸ್ಬಿಡ್ತಾ ಇದ್ದಾರೆ. ಕೆಲವೊಂದು ಕಡೆ ಸೋಲಾರ್ ಇನ್ಸ್ಟಾಲೇಷನ್ ಮಾಡಬೇಕು, ಸೆಕೆಂಡ್ ಹ್ಯಾಂಡ್ ಸೋಲಾರ್ ಗಳನ್ನ ತಂದು ಕೂರಿಸ್ತಾ ಇದ್ದಾರೆ. ಒಂದೊಂದು ಕಡೆ ಬೋರ್ವೆಲ್ ಅನ್ನ ಕೊರಿಸಬೇಕು, ಬೋರ್ವೆಲ್ ಕೊರಿಸ್ಲಿಕ್ಕೆ 5-5 ಲಕ್ಷ ರೂಪಾಯಿ ಅನುದಾನವನ್ನು ಇಟ್ಟಿದ್ದ. ನಾನೊಬ್ಬ ರೈತನ ಮಗ, ನೀವು ವೀಕ್ಷಕರು ನೀವು ಯೋಚನೆ ಮಾಡಿ, ಒಂದು ಬೋರ್ವೆಲ್ ಕೊರಿಸ್ಲಿಕ್ಕೆ ಎಷ್ಟು ಖರ್ಚು ಬರುತ್ತೆ? ಒಂದು ಬೋರ್ವೆಲ್ ಕೊರಿಸ್ಲಿಕ್ಕೆ ಎಷ್ಟು ಖರ್ಚು ಬರುತ್ತೆ? 2ರಿಂದ 3 ಲಕ್ಷ ರೂಪಾಯಿ ಸಾಕಾಗುತ್ತೆ. 4ರಿಂದ 5 ಲಕ್ಷ ರೂಪಾಯಿ ಅನುದಾನವನ್ನ ಬೋರ್ವೆಲ್ ಕೊರಿಸ್ಲಿಕ್ಕೆ ಇಡುತ್ತಾರಂದ್ರೆ ಅದರಲ್ಲಿ ಭ್ರಷ್ಟಾಚಾರ ಇಲ್ಲ ಅಂತ ನಾವು ಹೆಂಗ್ರಿ ನಂಬಬೇಕು? ಒಂದೊಂದು ಶಾಲೆಯಲ್ಲಿ ಕಿಟಕಿಗಳನ್ನು ಮತ್ತು ಡೋರ್ಗಳನ್ನ ಕೂರಿಸ್ಲಿಕ್ಕೆ 5-5ರಿಂದ 6-6 ಲಕ್ಷ ರೂಪಾಯಿ ಅಲೌಟ್ ಮಾಡಿದ್ದಾರೆ. ಅಂದ್ರೆ ಒಂದು ಕಿಟಕಿ ಒಂದು ಬಾಗಿಲಿಗೆ 5-5 ಲಕ್ಷ ರೂಪಾಯಿ ತಾಗುತ್ತಾ? ಒಂದು ಶಾಲೆಯಲ್ಲಿ ಟೈಲ್ಸ್ ಹಾಕ್ಲಿಕ್ಕೆ 3-3 4-4 ಲಕ್ಷ ರೂಪಾಯಿ ಅನುದಾನ. ನಿಜಕ್ಕೂ ಬೇಕಾ ಟೈಲ್ಸ್ ಹಾಕ್ಲಿಕ್ಕೆ 4-4 ಲಕ್ಷ ರೂಪಾಯಿ ಅನುದಾನ? ಶಾಲೆಯ ಉನ್ನತೀಕರಣ, ಡಿಜಿಟಲ್ ಸ್ಪರ್ಶ, ಸೋಲಾರು ಏನೇನೋ ಹೇಳ್ತಾ ಇದ್ದಾರೆ. ಮತ್ ಯಾಕ್ರಿ ಉದ್ಧಾರ ಆಗ್ತಾ ಇಲ್ಲ, ಯಾಕ್ರಿ ಪರ್ಸೆಂಟೇಜ್ ಬರ್ತಾ ಇಲ್ಲ? ಹಂಗಂದ್ರೆ ಸರ್ ನಾವು ಪ್ರೈಮರಿ ಸ್ಕೂಲಿಗೆ ಮಾಡ್ತಿದೀವಿ ಅಂತ ಕ್ವಶನ್ ಬರುತ್ತೆ ಈ ಅಧಿಕಾರಿ. ಪ್ರೈಮರಿಯಲ್ಲೇ ಒಳ್ಳೆ ಒಳ್ಳೆ ಶಿಕ್ಷಣ ಸಿಕ್ಕಿದ್ರೆ ಹೈಸ್ಕೂಲಲ್ಲಿ ಆಟೋಮೆಟಿಕ್ ಆಗಿ ಸಿಗುತ್ತೆ. ಒಂದ್ ಗಿಡ ಬೆಳಿಬೇಕಾದ್ರೆ ಮೊದಲು ಪ್ರೈಮರಿ ಸ್ಟೇಜ್ ಅಲ್ಲಿ ಅದಕ್ಕೆ ಒಳ್ಳೆ ಪೋಷಕಾಂಶಗಳು, ಒಳ್ಳೆ ನೀರು ಬೇಕು. ಆದ್ರೆ 14-13 ಲಕ್ಷ ಏನೇನು ಅನುದಾನ ಬರ್ತಾ ಇದೆ ಅಲ್ಲ, 5-6 ಲೀಟರ್ ಬಣ್ಣ ತಂದು ಆ ಶಾಲೆಗಳಿಗೆ ಸುಣ್ಣ ಬಣ್ಣ ಮಾಡಿ ಒಂದು ಸಣ್ಣ ಟಿಪ್ಪರ್ ಅಲ್ಲಿ ಕಾಂಕ್ರೀಟು ಮತ್ತೆ ಸಿಮೆಂಟ್ ತಂದು ಆ ಕಾಮಗಾರಿಗಳನ್ನ ಮುಗಿಸ್ತಾ ಇದ್ದಾರೆ. 15-15 ಲಕ್ಷ, 15 ಲಕ್ಷ ರೂಪಾಯಿಯಲ್ಲಿ ಹಳ್ಳಿಗಳಲ್ಲಿ ಒಬ್ಬ 1 BHK ಮನೆಯನ್ನ ಮಾಡ್ಕೋಬಹುದು ನಾವು. ಆದ್ರೆ ಈ ಗುತ್ತಿಗೆದಾರರು ಮತ್ತು ಲ್ಯಾಂಡ್ ಆರ್ಮಿದವರು ಕಲ್ತು ಇಡೀ ಸಂಪೂರ್ಣವನ್ನ ವ್ಯವಸ್ಥೆಯನ್ನೇ ಹದಗೆಡಿಸಿಡ್ತಾ ಇದ್ದಾರೆ. 14 ಲಕ್ಷ ರೂಪಾಯಿದಲ್ಲಿ ಏನಾಗಲ್ಲ ರೀ, 1 BHK ಮನೆ ಆಗುತ್ತೆ.
ಇವ್ರಿಗೆ ಸರಿಯಾಗಿ ಪೇಂಟ್ ಮಾಡಕ್ ಆಗ್ತಾ ಇಲ್ಲ, ಸರಿಯಾಗಿ ಎಲೆಕ್ಟ್ರಿಸಿಟಿ ಕೊಡಕ್ ಆಗ್ತಾ ಇಲ್ಲ, ಸರಿಯಾಗಿ ಸೋಲಾರ್ ಪ್ಯಾನಲ್ ಇನ್ಸ್ಟಾಲೇಷನ್ ಮಾಡಕ್ ಆಗ್ತಿಲ್ಲ. ನಿಜಕ್ಕೂ 14 ಲಕ್ಷ ರೂಪಾಯಿ ಬೇಕಾ? ನಿಜಕ್ಕೂ ಒಂದು ಬೋರ್ವೆಲ್ ಕೊಡಿಸ್ಲಿಕ್ಕೆ 4 ಲಕ್ಷ ರೂಪಾಯಿ ಬೇಕಾ? ಬರ್ರಿ ಆನ್ಸರ್ ಮಾಡ್ರಿ ಇದಕ್ಕೆ. ಕಾಲ್ ಮಾಡಿದ್ರೆ ಕಾಲ್ ಪಿಕ್ ಮಾಡಲ್ಲ. ಏನ್ ವ್ಯವಸ್ಥೆ ಇದು? ಇದೇನ್ ಬೀದರ್ ಅಂತ ತಿಳಿದಿದ್ದೀರೋ ಅಥವಾ ಬಿಹಾರ ಅಂತ ತಿಳಿದಿದ್ದೀರೋ? ಇದು ಎಲ್ಲದಕ್ಕೂ ಉತ್ತರ ಬೇಕು. ಇಲ್ಲದಿದ್ರೆ ಕಾನೂನಿನ ಮೊರೆ ಹೋಗ್ಬೇಕಾಗತ್ತೆ. ಅದು ಯಾರೇ ಇರಲಿ, ಯಾವನೇ ಇರಲಿ, ಅದು ಏನಾಗುತ್ತೆ ನೋಡೋಣ ಒಂದ್ಸಲ. ಸರ್ಕಾರದ ಹಣ ಅಂದ್ರೆ ಏನು? ನಿಮ್ಗೆ ಹರಾಜಿಗೆ ಹಾಕಿದ ಹಣ ಕಾಣಿಸ್ತಾ ಇದೆಯಾ? ಸರ್ಕಾರದ ಹಣ ಒಬ್ಬೊಬ್ಬರ ಪರಿಶ್ರಮದ ಬೆವರಿನಿಂದ ಬಂದಂತ ಹಣ ಅದು. ಆ ಹಣವನ್ನ ನೀವು ಈ ರೀತಿ ವ್ಯರ್ಥ ಮಾಡ್ಕೋತೀರಾ, ಈ ರೀತಿ ಗುತ್ತಿಗೆದಾರರ ಜೇಬನ್ನ ತುಂಬ್ತೀರಾ ಹಣವನ್ನ. ಇವರೆಲ್ಲರ ಮೇಲೆ ಕ್ರಮ ಆಗ್ಬೇಕು. ಎಷ್ಟು ಶಾಲೆಗಳಿದಾವೋ ಆ ಶಾಲೆಯಲ್ಲಿ ಎಲ್ಲ ಕಡೆ ಫೋಟೋವನ್ನ ಕಲೆಕ್ಟ್ ಮಾಡ್ತೀವಿ, ಎಲ್ಲ ಕಡೆ ನಮ್ಮ ವರದಿಗಾರನಿಗೆ ಕಳಿಸ್ತೀವಿ. ಎಲ್ಲ ಮಾಹಿತಿಯನ್ನ ಈ 20 ಕೋಟಿ ರೂಪಾಯಿ ಹಣವನ್ನ ಹೆಂಗ್ ದುರುಪಯೋಗ ಮಾಡ್ಕೋತಾ ಇದ್ದಾರೆ ಇಡೀ ತಾಲೂಕಿನ ಜನರ ಮುಂದೆ ಇಡ್ತೀವಿ. ತಾಲೂಕಿನ ಜನರೇ ಸಿಡಿದೆದ್ದು ಇವ್ರಿಗೆ ಬುದ್ಧಿ ಕಲಿಸ್ತಾರೆ. ಇಷ್ಟು ದಿನ ನಡೆದಿತ್ತು, ನಡೀತಾನೂ ಇತ್ತು. ಆದ್ರೆ ಇವಾಗ ಸಹಿಸಲ್ಲ, ಇವಾಗ ಅದು ನಡೆಯಲ್ಲ. ಇದು ಪ್ರಜಾಪ್ರಭುತ್ವ ದೇಶ, ಇದು ಭಾರತ. ನಾವು ಅಂಬೇಡ್ಕರ್ ವಾದಿಗಳು, ನಾವು ಯಾರ ಗುಲಾಮರು ಅಲ್ಲ. ಅಂಬೇಡ್ಕರ್ ಅವರು ಅದೇ ಹೇಳಿದ್ದು, ಶಿಕ್ಷಣ ಒಂದು ಹೊತ್ತು ಉಪವಾಸ ಇದ್ರು ಕೂಡ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಿಸ್ಬೇಕಂತ. ಯಾಕೆಂದ್ರೆ ಇಂತಹ ಹಲ್ಕಟ್ ರಾಜಕಾರಣಿಗಳು ಮತ್ತು ಬುದ್ಧಿ ಭ್ರಷ್ಟ ನಾಲಾಯಕ ಸರ್ಕಾರಿ ಅಧಿಕಾರಿಗಳು ಈ ರೀತಿ ಮಾಡ್ತಾರಂತಾನೆ ಶಿಕ್ಷಣ ಎಲ್ರಿಗೂ ಸರಿಯಾಗಿ ಸಿಗ್ಬೇಕಂತ. ಇವು ಅಧಿಕಾರಿಗಳು ಹೇಳ್ತಾರೆ ಭ್ರಷ್ಟಾಚಾರವನ್ನು ಹೆಂಗ್ ತಡೆಗಟ್ಟಬೇಕು ಅಂತ ಖುದ್ದಾಗಿ ಅವರೇ ಪ್ರಬಂಧವನ್ನ ಬರೀತಾರೆ. ಸರ್ಕಾರಿ ನೌಕರಿ ಸೇರೋಕ್ಕಿಂತ ಮೊದಲು, ಸರ್ಕಾರಿ ನೌಕರಿ ಸೇರಿದ ಮೇಲೆ ಭ್ರಷ್ಟಾಚಾರವನ್ನ ವ್ಯವಸ್ಥಿತವಾಗಿ ಅವರೇ ಮಾಡ್ತಾರೆ. ಇದು ನಮ್ಮ ದೇಶದ ದುರಾದೃಷ್ಟ ಮತ್ತು ಈ ದೇಶದ ನೈಜ ಸ್ಥಿತಿ ಇದೆ. ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಶಪಥ ಮಾಡ್ತಾರೆ, ಭ್ರಷ್ಟಾಚಾರ ರಹಿತ. ನಾನು ನನ್ನ ತಾಯಿ ಮೇಲೆ ಶಪಥ ಮಾಡ್ತೀನಿ, ದೇವರ ಮೇಲೆ ಶಪಥ ಮಾಡ್ತೀನಿ. ಶಪಥ ಏನಂತ ಮಾಡ್ತೀರಾ? ಭ್ರಷ್ಟಾಚಾರ ಹೆಚ್ಚಿಗೆ ಮಾಡ್ತೀನಿ ಅಂತ ಮಾಡ್ತೀರಾ? ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ನಿಯತ್ತಿನಿಂದಿದ್ರೆ ಭ್ರಷ್ಟಾಚಾರ ಹೆಂಗ್ರಿ ಹೆಚ್ಚಾಗುತ್ತೆ? ಮಾಡೋದೊಂದು ಹೇಳೋದೊಂದು. ಸರ್ಕಾರಿ ನೌಕರಿ ಸಿಗೋ ತನಕ ಒಂದು ಲೆಕ್ಕ, ರಾಜಕಾರಣದಲ್ಲಿ ಅಧಿಕಾರ ಸಿಗೋ ತನಕ ಒಂದು ಲೆಕ್ಕ, ಸಿಕ್ಕ ಮೇಲೆ ಒಂದು ಲೆಕ್ಕ. ನೋಡ್ಬೇಕು ಇವಾಗ ಅದ್ರ ಸುಧಾರಣೆ ಆಗುತ್ತಾ ಇಲ್ಲ ಅಂತ. ಆದ್ರೆ ಅಕ್ಷರ ಆವಿಷ್ಕಾರದ ಮತ್ತಷ್ಟು ಅಪ್ಡೇಟ್ ಅನ್ನ ಮುಂದಿನ ವಾರ ಕೊಡ್ತೀನಿ. ಮತ್ತೆ ಏನು ಈ ದುಡುಕ್ನಾಳದ ಪ್ರಕರಣದ ವರದಿ ಬಂದ ಮೇಲೆ ಅದರ ಮಾಹಿತಿಯನ್ನು ಕೂಡ ಕೊಡ್ತೀನಿ. ಸೊ ಇವತ್ತಿಗೆ PRIME TIME ನಲ್ಲಿ ಈ ಎರಡು ವಿಷಯಗಳ ಚರ್ಚೆಗೆ ಕ್ವಿಟ್ ಮಾಡ್ತಾ ಇದ್ದೀನಿ. ಸೊ ಮುಂದಿನ ವಾರ ತನಕ ಇವೆಲ್ಲ ಮಾಹಿತಿಯನ್ನ ಕಲೆ ಹಾಕಿ ಬೀದರ್ ಜಿಲ್ಲೆ ಮತ್ತು ಔರಾದ್ ತಾಲೂಕಿನ ಜನರ ಮುಂದಿಡುವಂತಹ ಪ್ರಯತ್ನವನ್ನ ಮಾಡ್ತೇನೆ.